ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದಾ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಶಾರದಾ ಸಿದ್ದು ಇಬ್ಬರು ಸಹ ರೆಸ್ಟೋರೆಂಟಲ್ಲಿ ಊಟ ಮುಗಿಸ್ಕೊಂಡು ಒಳಗಡೆ ಬರ್ತಾರೆ. ಮಲ್ಕೊಳ್ಳಿ ಶಾರದವರೇ, ಇಲ್ಲಿ ಮೂವ್ ತಂದಿದ್ದೀನಿ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ, ಆರಾಮಾಗಿ ನಿದ್ದೆ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ, ಸರ್ ನಾನು ಇಲ್ಲಿ ಮಲಗೋದಂದಾಗ, ಹೌದು ನೀವು ಇಲ್ಲಿ ಮಲಗಿ ನಾನು ಆಚೆ ಮಲಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಸರ್ ನಾನು ಇಲ್ಲಿ ಮಲಗಿ ನೀವು ಆಚೆ ಮಲಗ್ತೀರಾ ಅನ್ಬೇಕಾದ್ರೆ, ಚಿಂತೆ ಮಾಡಬೇಡಿ, ನನಗೆ ಸಂತೆಲೂ ಸಹ ನಿದ್ದೆ ಬರುತ್ತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ಮಲಗಿ ಅಂತ ಅನ್ಬೇಕಾದ್ರೆ, ಸರ್ ನಾನು ಕೆಲಸದವಳು, ನಾನು ಇಲ್ಲಿ ಮಲಗ್ತಾ ಇದ್ದೀನಿ, ಬಾಸ್ನ ಆಚೆ ಮಲಗಿಸ್ತಿದ್ದೀನಿ, ತುಂಬ ಗಿಲ್ಟು ಫೀಲ್ ಆಗ್ತಿದೆ ಸರ್, ಏನು ಮಾಡಲಿ ಅಂತ ಅನ್ಬೇಕಾದ್ರೆ, don't worry ಶಾರದವ್ರೆ, ನೀವೇನು ಯೋಚನೆ ಮಾಡಬೇಡಿ, ಇಲ್ಲಿ ಬಾಸು ಹಾಗೆ ಕೆಲಸದವ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನಗೆ ನಿಮ್ಮ ಸೇಫ್ಟಿನೇ ಇಂಪಾರ್ಟೆಂಟು, ನಿಮ್ಮ ಜಾಗದಲ್ಲಿ ಯಾರೇ ಇದ್ರೂ ಸಹ ನಾನು ಇದೇ ಕೆಲಸನ ಮಾಡ್ತಾ ಇದ್ದೆ, don't worry, ಏನಾದ್ರು ಬೇಕು ಅಂದರೆ ಕರೀರಿ, ನಾನು ಹೊರಗಡೆ ಇರ್ತೀನಿ, ಇಲ್ಲಿ ಆರಾಮಾಗಿ ಮ ಮಲ್ಕೊಳ್ಳಿ, ನಿದ್ದೆನು ಬರಲಿಲ್ಲ ಅಂದರೆ don't worry, ಯೋಚನೆ ಮಾಡಬೇಡಿ, ಬಟ್ ರೆಸ್ಟ್ ಅಂತೂ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ಬಿಟ್ಟು ಸಿದ್ದು ಹಾಗೆ ಹೊರಗಡೆ ಹೋಗಿ ಕೂತ್ಕೋತಾನೆ. ಇನ್ನೊಂದು ಕಡೆ ಶಾರದಾ ಯೋಚನೆ ಮಾಡಿಕೊಂಡು ಅಲ್ಲೇ ಸೋಫಾ ಮೇಲೆ ಕೂತ್ಕೋತಾಳೆ. ಹಾಗೆ ಕೂತ್ಕೋತಾ ಯೋಚನೆ ಮಾಡ್ತಾ ಇರ್ತಾಳೆ, ದೀಪು ಪುಟ್ಟ ಏನು ಮಾಡ್ತಿರ್ಬೋದು ನೋಡೋಣ, ದೀಪುಗೊಂದು ಕಾಲ್ ಮಾಡೋಣ ಅಂತ ಈ ಕಡೆ ಸುಮಿತ್ರಮ್ಮನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಹೇಗಿದೆ ಶಾರದಾ ಅಂತ ಕೇಳ್ತಿರ್ಬೇಕಾದ್ರೆ, ಅಮ್ಮ ಪರವಾಗಿಲ್ಲ, ನಾನಿವಾಗ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಕಾಲು ನೋವು ಹೇಗಿದೆ ಪುಟ್ಟ ಅಂತಂದಾಗ, ಪರವಾಗಿಲ್ಲ ಅಮ್ಮ, ಇವಾಗ ಸ್ವಲ್ಪ ಓಕೆ ಇದೆ, ದೀಪು ಆರಾಮಾಗಿದ್ದಾಳ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಬೇಕಾದ್ರೆ, ಹಾಂ ದೀಪು ಆರಾಮಾಗಿದ್ದಾಳೆ, ತಾತ ಇವಳಿಗೆ ಕತೆ ಹೇಳ್ತಾ ಇದ್ದಾರೆ, ಹಂಗಾಗಿ ಕತೆ ಕೇಳ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ, ಈಗ ಓದ್ಕೊಂಡೆಲ್ಲ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಸ್ವಲ್ಪ ದೀಪು ಕೈಲಿ ಕೊಡ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಸರಿ ತಗೋ ಪುಟ್ಟ ಅಂತ ದೀಪು ಕೈಲಿ ಫೋನ್ ಕೊಟ್ಟಾಗ, ಅಮ್ಮ ಹೇಗಿದ್ದೀರಾ ಅನ್ಬೇಕಾದ್ರೆ, ತರಲೆ ಥರ ಆಡಬೇಡ, ಊಟ ಮಾಡಿ ಬೇಗ ಮಲಗು, ಅಲ್ಲೇ ಟೈಮ್ ಆಗಿದೆ, ಅಮ್ಮಮ್ಮನಿಗೆ ನೀನು ರೋಸ್ ಬೇಡ ಆಯಿತಾ ಅಂತ ಅನ್ಬೇಕಾದ್ರೆ, ಸರಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಸ್ಕೂಲ್ ಇದೆ ಪುಟ್ಟ, ಬೇಗ ಮಲ್ಕೋ ಆಯ್ತಾ ಅಂತ ಅಂದಾಗ, ಆಯಿತು ಅಮ್ಮ, ನೀವು ಬರೋವರೆಗೂ ತಾತನೇ ನನಗೆ ಕತೆ ಹೇಳೋದು ತುಂಬ ಚೆನ್ನಾಗಿ ಹೇಳ್ತಾರೆ, ಸರಿ ಅಂದಾಗ, ಸರಿ ಪುಟಾಣಿ ಶುಭರಾತ್ರಿ ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಅದೇನಮ್ಮ ಶುಭರಾತ್ರಿ ಅಂತ ಹೇಳ್ತೀಯಾ, ಗುಡ್ ನೈಟ್ ಅಂತ ಹೇಳಮ್ಮ ಅಂದಾಗ, ಸರಿ ಮಗಳೇ ಗುಡ್ ನೈಟ್ ಅಂತ ಹೇಳ್ದಾಗ ಸರಿ ಅಂತ ಇವಳು ಸಹ ತುಂಬ ಖುಷಿಪಟ್ಟು ಫೋನ್ ಕಟ್ ಮಾಡಿ ಈ ಕಡೆ ಸುಮಿತ್ರಾ, ದಶರಥ ಹಾಗೆ ದೀಪು ಪುಟ ಎಲ್ಲರೂ ಸಹ ಮಲ್ಕೋತಾರೆ. ಇನ್ನೊಂದು ಕಡೆ ರೆಸಾರ್ಟಲ್ಲಿ ಶಾರದನಿಗೆ ನಿದ್ದೆ ಬರ್ದೇ ಒದ್ದಾಡ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಸರ್ ಏನು ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ಈ ಕಡೆ ಸಿದ್ದು ರೆಸಾರ್ಟ್ ಹೊರಗಡೆ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ಶಾರದವರೇ ಇವತ್ತು ನಿಮ್ಮ ಜೊತೆ ಕಳೆದ ದಿನಗಳ ನನಗೆ ಮರೆಯೋಕ್ಕೆ ಆಗಲ್ಲ, ತುಂಬಾ ತುಂಬಾ ಖುಷಿಯಾಗಿದ್ದೆ ನಾನು ಇವತ್ತು, ನಿಮ್ಮ ನೆನಪು ಹಾಗೆ ನಿಮ್ಮ ಮುಖದಲ್ಲಿರೋ ನಗು ಅದನ್ನೆಲ್ಲ ನೆನೆಸ್ಕೊಂಡು ನನಗೆ ಈ ಚಳಿನೂ ಸಹ ಎದುರಿಸೋ ಶಕ್ತಿ ನನಗೆ ಬರ್ತಾ ಇದೆ ಅಂತ ಹ್ಯಾಪಿಯಾಗಿ ಫೀಲ್ ಆಗ್ತಿರ್ಬೇಕಾದ್ರೆ ಹಾಗೆ ಶಾರದಾ ಅಲ್ಲಿಗೆ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಕಿರ್ಗಣ್ಣಲ್ಲಿ ನೋಡ್ಬಿಟ್ಟು ಹಾಗೆ ಬೇಕು ಬೇಕು ಅಂತ ಚಳಿಲಿ ನಡುಗೋ ರೀತಿ ನಡ್ಕೊಂಡು ಹಾಗೆ ಮಲಗಿರ್ತಾನೆ. ಈ ಕಡೆ ಸಿದ್ದುನ ನೋಡಿ ಶಾರದಾ ತುಂಬಾ ಫೀಲ್ ಮಾಡ್ಕೋತಾ ಇರ್ತಾಳೆ. ಫೀಲ್ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಪಾಪ ಚಳಿಲಿ ಮಲಗಿದಾರಲ್ಲ, ಛೇ ಏನ್ ಮಾಡೋದು ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಬೆಡ್ಶೀಟ್ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೇನ್ ಬರ್ತಾಳೆ ಅಂತ ಗೊತ್ತಾಗಿ ಮತ್ತೆ ಸಿದ್ದು ನಾಟಕ ಮಾಡ್ಕೊಂಡು ಮಲಗಿರ್ಬೇಕಾದ್ರೆ ಬೆಡ್ಶೀಟ್ನ ತಂದು ಒದಿಸ್ತಾಳೆ. ಅವನಿಗಂತೂ ತುಂಬಾ ಅಂದ್ರೆ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ಹಾಗೆ ಬೆಡ್ಶೀಟ್ನ ಒದಿಸಿ ಶಾರದಾ ಒಳಗಡೆ ಹೋಗ್ತಿರ್ಬೇಕಾದ್ರೆ ಆ ಬೆಡ್ಶೀಟ್ನ ಹಿಡ್ಕೊಂಡು ಹೇಳ್ತಾ ಇರ್ತಾನೆ, ಶಾರದವರೇ, ಈ ಕಾಳಜಿನೇ ನನಗೆ ತುಂಬ ಇಷ್ಟ ಆಗೋದು. ಈ ಕಾಳಜಿನೇ ನಾಳೆ ಒಂದಿನ ಪ್ರೀತಿಯಾಗಿ ಬದಲಾಗುತ್ತೆ. ಅಲ್ಲಿವರೆಗೂ ನಾನು ಕಾಯ್ತಾ ಇರ್ತೀನಿ. ನೀವು ನನ್ನ ಹೃದಯದ ಬಾಗಿಲನ್ನ ತಟ್ಟಿ ಬಂದೇ ಬರ್ತೀರಾ, ನನ್ನ ಜೀವನದಲ್ಲಿ ದೇವತೆಯಾಗಿ ಬಂದೇ ಬರ್ತೀರಾ ಅಂತ ಹೇಳ್ಕೊಂಡು ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ರೆಸಾರ್ಟ್ ಒಳಗೆ ಶಾರದನು ಸಹ ಸಿದ್ದುನ ನೆನಪಿಸ್ಕೊಂಡು ಒಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೇಲಿ ದೀಪ ಪುಟ್ಟ ಗೊಂಬೆಗಳನ್ನೆಲ್ಲ ಇಟ್ಕೊಂಡು ಆಟ ಆಡ್ತಿರ್ತಾಳೆ. ಗೊಂಬೆ ಅಕ್ಕ, ನಿನಗೆ ಏನು ಅಡುಗೆ ಮಾಡಿದ್ದೀನಿ ಗೊತ್ತಾ? ಅನ್ನ ಸಾಂಬಾರು ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ, ದೋಸೆ ಮಾಡಿದ್ದೀನಿ, ಏನು ಹಾಕ್ಕೊಡ್ಲಿ ಹೇಳು ಅಂತ ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ಏನು ಮಾತಾಡ್ತಾ ಇರಲ್ಲ. ಗೊಂಬೆ ಹಾಗೆ ಹೇಳ್ತಾ ಇರ್ತಾಳೆ, ಓ ನಿನಗೆ ದೋಸೆ ಇಷ್ಟನಾ, ಸರಿ ನಾನು ದೋಸೆ ಹಾಕ್ಕೊಡ್ತೀನಿ ಅಂತ ಆಟ ಆಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಮತ್ತು ಈ ಕಡೆ ಶಾರದಾ ಬಂದೇ ಬಿಡ್ತಾರೆ. ಶಾರದಾ ಬಂದು ಹೇಳ್ತಾ ಇರ್ತಾಳೆ, ದೀಪು ಪುಟ್ಟ ಹೇಗಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಅಮ್ಮ ಅಂತ ಓಡ್ ಬಂದು ಹಗ್ ಮಾಡ್ಕೋತಾಳೆ. ಅಮ್ಮ ನಾನು ಚೆನ್ನಾಗಿದ್ದೀನಿ, ನೀವು ಕ್ಷೇಮವಾಗಿ ಬಂದ್ರಲ್ಲ ಅಂತ ಖುಷಿ ಪಡ್ತಿರ್ಬೇಕಾದ್ರೆ ಸಿದ್ದುನ ನೋಡಿ ಹೋಗಿ ಸಿದ್ದು ಫ್ರೆಂಡ್ ಅಂತ ಹಗ್ ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ, ಸುಮಿತ್ರಾ ಹಾಗೆ ಮುರಳಿ, ವಿಮಲಾ ಮನೆಯವರೆಲ್ಲರೂ ಸಹ ಸಿದ್ದು ಮತ್ತು ಶಾರದನ ನೋಡಿ ಖುಷಿಪಟ್ಟು ಒಳಗಡೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಪಾರಿಜಾತ ಮತ್ತು ಈ ಕಡೆ ಜ್ಯೋತಿಕನಿಗೆ ಮಾತ್ರ ತುಂಬ ಕೋಪ ಬಂದು ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರಬೇಕಾದ್ರೆ ಸುಮಿತ್ರಾ ಹೇಗಿದೆ ಮಗಳೇ ಅಂದಾಗ ಅಮ್ಮ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲ ಹೇಳ್ತಾ ಇರ್ತಾಳೆ, ಸುಮ್ಮನೆ ಮೀಟಿಂಗ್ ಅಂತ ಹೋದ್ರಿ ಅದೆಲ್ಲ ಪೋಸ್ಟ್ಪೋನ್ ಆಯಿತು, ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗ್ಬೇಕಲ್ವ, ಎಲ್ಲ ನೋಡ್ಕೊಂಡು ಹೋಗ್ಬೇಕಲ್ವ ವೆಹಿಕಲ್ ಅನ್ಬೇಕಾದ್ರೆ ಏನು ಮಾಡೋಕ್ಕಾಗುತ್ತೆ ಅಮ್ಮ, ಮಿಸ್ ಆಯಿತು, ನನಗೂ ಗೊತ್ತಾಗಲಿಲ್ಲ, ಬ್ರೇಕ್ ಫೈಲ್ ಆಗಿದ್ದು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ದಶರಥ ಹೇಳ್ತಾ ಇರ್ತಾನೆ, ನಿನಗೆ ಚಿಕ್ಕ ಪುಟ್ಟ ಏಟಾಗಿದೆ ಅಂತ ಸಿದ್ದು ಹೇಳ್ದ. ಶಾರದಾ ಈಗ ಹೇಗಿದೆಯಮ್ಮ ಅಂದಾಗ ಪರವಾಗಿಲ್ಲ ಸರ್ ಇವಾಗ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಜಲಜ ಜ್ಯೂಸ್ ತಗೋಬಾ ಅಂತ ಅಂದಾಗ ಜಲಜ ಜ್ಯೂಸ್ ತಂದು ಕೊಡ್ತಾಳೆ. ಸಿದ್ದು ಮತ್ತು ಶಾರದನ ಕುಡೀರಿ ಅಂತ ಹೇಳ್ತಿರ್ಬೇಕಾದ್ರೆ ಬಾ ಕುತ್ಕೊಂಡು ಆರಾಮಾಗಿ ಕುಡಿ ಅಂತ ಶಾರದಾಗೆ ಹೇಳ್ತಾ ಇದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಬೇಡಮ್ಮ ನಾನು ಇಲ್ಲೇ ಕುಡಿತೀನಿ, ಆರಾಮಾಗಿದ್ದೀನಿ ಅಂತ ಹೇಳ್ಬೇಕಾದ್ರೆ ನಿನ್ನ ಮಾತು ಎಲ್ಲಿ ಕೇಳ್ತಾಳೆ ಹೇಳು ನೋಡೋಣ, ಅಲ್ಲ ಆಕ್ಸಿಡೆಂಟ್ ಆಗಿದೆ ಅಂತ ಸಿದ್ದು ಹೇಳ್ದ, ಎಷ್ಟು ಟೆನ್ಷನ್ ಆಗಿತ್ತು, ಸಣ್ಣ ಪುಟ್ಟ ಏಟಾಗಿದ್ದಕ್ಕೇನೋ ಸರಿ ಆಯಿತು, ಸಪೋಸ್ ಏನಾರ ದೊಡ್ಡದಾಗಿ ಆಕ್ಸಿಡೆಂಟ್ ಆಗಿದ್ರೆ ಏನು ಮಾಡೋದು ಸಿದ್ದು, ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕಲ್ವ ಅಂದಾಗ ನನಗೂ ಗೊತ್ತಾಗಲಿಲ್ಲ ಮಾವ, ಬ್ರೇಕ್ ಫೇಲ್ ಆಯಿತು, ಅದು ಮಿಸ್ ಆಗಿ ಈ ಥರ ಆಯಿತು ಅಂತ ಅಂದಾಗ ಪರವಾಗಿಲ್ಲ ಸದ್ಯ ಹುಷಾರಾಗಿ ಮನೆಗೆ ಬಂದ್ರಲ್ಲ ಅಷ್ಟೇ ಸಾಕು ಅಂತ ಅನ್ಬೇಕಾದ್ರೆ ಈ ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಹಾಗಾದರೆ ನನಗೇನು ಗಿಫ್ಟು ತರಲಿಲ್ವಾ ನೀವು ಮಂಗಳೂರಿಂದ ಅಂತ ಅನ್ಬೇಕಾದ್ರೆ ಏನು ತಂದಿಲ್ಲ, ಆದರೆ ನಾನೇ ನಿನ್ನ ಹತ್ರ ಬಂದಿದ್ದೀನಲ್ವಾ ಖುಷಿ ಅಲ್ವಾ ಅಂದಾಗ ಹೌದು ಫ್ರೆಂಡ್ ನನಗೆ ತುಂಬ ಖುಷಿ ಆಯಿತು ಅಂತ ಮುತ್ತು ಕೊಡ್ತಿರ್ಬೇಕಾದ್ರೆ ಈ ಕಡೆ ದೀಪು ಪುಟ್ಟನೇ ಎತ್ಕೊಂಡು ಅವನು ತುಂಬ ಮುತ್ತು ಕೊಡ್ತಿರ್ಬೇಕಾದ್ರೆ ಅದನ್ನು ನೋಡಿದ ಜ್ಯೋತಿಕಾ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಕಂಡರ್ ಮಕ್ಕಳನ್ನ ಅದೆಷ್ಟು ಪ್ರೀತಿ ಮಾಡ್ತಾನೋ, ಕೇರ್ ಮಾಡ್ತಾನೋ, ಛೇ ಇರಿಟೇಟಿಂಗ್ ಮಾಡ್ತಾನೆ ಅಂತ ಅಲ್ಲಿಂದ ಹೊರಟು ಹೋಗ್ತಿರ್ಬೇಕಾದ್ರೆ ಈ ಕಡೆ ತನ್ನ ಪಾಡಿಗೆ ತಾನು ಸಿದ್ದು ಶಾರದಾ ಎಲ್ಲ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆಯವರೆಲ್ಲ ಕುತ್ಕೊಂಡು ಅಚ್ಚುಕಟ್ಟಾಗಿ ಕಾಫಿ ಕುಡಿತಿರ್ಬೇಕಾದ್ರೆ ಹಾಗೆ ನಗಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಸ್ಕೂಲಿಗೆ ರೆಡಿ ಆಗಿಬಿಟ್ಟು ಸಿದ್ದು ಫ್ರೆಂಡ್ ಅಂತ ಓಡ್ ಬಂದಾಗ ಸಿದ್ದು ಕೈ ಹಿಡ್ಕೋತಾನೆ. ಅಮ್ಮ ಅಂತ ಕಿರ್ತಾಗ, ಅಲ್ಲ ಪುಟ್ಟ ಏನಾಯಿತು, ನಿನ್ನ ಕೈ ಫುಲ್ ರೆಡ್ ಆಗಿದೆಯಲ್ಲ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಡಲ್ಲಾಗಿ ನಿಂತ್ಕೋತಾಳೆ. ಆಗ ಶಾರದಾ ಕೇಳ್ತಾ ಇರ್ತಾಳೆ, ದೀಪು ಪುಟ್ಟ ಏನಾದರೂ ಏಟಾಯ್ತಾ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಸೈಲೆಂಟಾಗಿ ನಿಂತ್ಕೋತಾಳೆ. ಹೇಳು ಪುಟ್ಟ ಏನಾದರೂ ಏಟ್ ಮಾಡ್ಕೊಂಡ್ಯಾ ಅಮ್ಮ, ಸುಮಿತ್ರಮ್ಮ ಏನಾದರೂ ದೀಪು ಏಟ್ ಮಾಡ್ಕೊಂಡ್ಲ ಅಂತ ಕೇಳ್ತಿರ್ಬೇಕಾದ್ರೆ ಆಗ ದಶರಥ ಹೇಳ್ತಾ ಇರ್ತಾನೆ, ಈ ಥರ ನರಸಿಂಹ ಬಂದಿದ್ದ ಅವಳನ್ನ ಜೋರ್ ಜೋರಾಗಿ ಕೈಯಲ್ಲೇ ಇಟ್ಕೊಂಡ ಅದಕ್ಕೆ ಆ ರೀತಿ ಆಯಿತು ಅಂತ ಅಂದಾಗ ಶಾರದನಿಗೂ ಸಿದ್ದನಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ.
ಆಗ ಶಾರದಾ ಏನು ಹೇಳ್ತಿದ್ರ
ಅಂತ ಆಶ್ಚರ್ಯದಿಂದ ಕೇಳ್ತಾ ಇರ್ಬೇಕಾದ್ರೆ, ಹೌದು ಪುಟ್ಟ, ನರಸಿಂಹ ಬಂದ, ಈ ಥರ ದೀಪು ಪುಟ್ಟನ ಎಳ್ದಾಡ್ದ, ಅದಕ್ಕೆ ನೋವಾಗಿ ಅಳ್ತಾ ಇದ್ದಾಳೆ ಅಂತ ಅನ್ಬೇಕಾದ್ರೆ.
ಏನು ಹೇಳ್ತಿದ್ರ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಹೌದು, ಈ ಥರ ನರಸಿಂಹ ಬಂದಿದ್ದ, ಈ ಥರ ದೀಪು ಪುಟ್ಟನ ಎಳ್ಕೊಂಡು ಹೋಗ್ತಾ ಇದ್ದ, ಅಷ್ಟೊತ್ತಿಗೆ ಯೋಗಿ ಬಂದು ಕಾಪಾಡ್ದ ಅಂತ ನಡೆದ ವಿಷಯನೆಲ್ಲ ಹೇಳ್ತಾ ಇರಬೇಕಾದ್ರೆ ಸಿದ್ದು, ಹಾಂ ದೀಪು ಪುಟ್ಟನೂ ಹೇಳಲಿಲ್ಲ, ಫೋನ್ ಮಾಡಿದಾಗೂ ಹೇಳಲಿಲ್ಲ, ಈ ಕಡೆ ನೀವು ಹೇಳಿಲ್ಲ, ನರಸಿಂಹನೂ ಹೇಳಿಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನಿಮಗೆಲ್ಲ ತೊಂದರೆ ಕೊಡೋದು ಯಾಕೆ ಅಂತ ನಾನು ಹೇಳಲಿಲ್ಲ ಅಷ್ಟೇ. ಆದರೆ ದೀಪು ಪುಟ್ಟ ಮಾತಾಡ್ತಾ ಇರಬೇಕಾದ್ರೆ ಹೇಳ್ತಾಳೆ ಅಂತ ಅಂದ್ಕೊಂಡ್ವಿ, ಬಟ್ ಅವಳು ಏನು ಹೇಳ್ದಲೆ ನಿಮ್ಮನ್ನು ಹುಷಾರಾಗಿ ಬರಲಿ ಅಂತ ಅಂದ್ಕೊಂಡು ಈ ವಿಷಯನ ಅವಳು ಸಹ ಹೇಳಲಿಲ್ಲ, ನಿಮ್ಮಿಂದ ಮುಚ್ಚಿಟ್ಟಿದ್ಲು, ಎಷ್ಟು ಒಳ್ಳೆ ಸಂಸ್ಕೃತಿ ಕಲ್ತಿದ್ದಾಳೆ ಇವಳು ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಅವನಿಗೆ ಯಾಕೆ ನಮ್ಮ ಮೇಲೆ ಇಷ್ಟು ಹೊಟ್ಟೆ ಉರಿ, ನಮ್ಮ ಮೇಲೆ ಕಣ್ಣು, ಇಷ್ಟು ವರ್ಷ ನಾವು ಬದುಕಿದೀವೋ ಸತ್ತೀವೋ ಅಂತ ಗೊತ್ತಿಲ್ಲ, ಆದರೆ ಇವಾಗ ಪದೇ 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 ಬಂದು ನನಗೂ ಮತ್ತು ದೀಪು ಪುಟ್ಟನಿಗೆ ತುಂಬ ಅಂದರೆ ತುಂಬ ತೊಂದರೆ ಕೊಡ್ತಿದ್ದಾನೆ ಕಣ್ತಾ ಕಣ್ಣೀರು ಹಾಕೊಂಡು ಸುಮಿತ್ರಮ್ಮ, ದಶರಥ ಸರ್ ನೀವಿರೋದಕ್ಕೆ ಸರಿ ಆಯಿತು, ಇಲ್ಲಾಂದರೆ ನಾನು ದೀಪು ಪುಟ್ಟನ ಎಲ್ಲಿ ಹುಡ್ಕೊಂಡು ಹೋಗಿ
ಹೋಗ್ಬೇಕಾಗಿತ್ತು. ತುಂಬ thanks ಅಮ್ಮ, ನಿಮ್ಮಿಂದ ನನಗೆ ತುಂಬ ಉಪಕಾರ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ, ಹಾಗೆಲ್ಲ ಅನ್ಬೇಡಮ್ಮ, ನಾವೆಲ್ಲ ಮನೆಯವ್ರು ಇದ್ರೂ ಸಹ ಏನು ಮಾಡೋಕ್ಕಾಗಲಿಲ್ಲ, ಆದರೆ ಯೋಗಿಯವ್ರು ಬಂದು ಮಾತ್ರ ಕಾಪಾಡ್ದ, ಯೋಗಿ ಬಂದಿದ್ದಕ್ಕೆ ದೀಪು ಪುಟ್ಟನ ಅವನು ಬಿಟ್ಟೋದ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಅಮ್ಮ, ಯೋಗಿಯವ್ರನ್ನ ನಾನು ಯಾವತ್ತೂ ಮರೆಯಲ್ಲ, ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು thanks, ಇವತ್ತು ನನ್ನ ದೀಪು ಪುಟ್ಟನ ನೋಡಂಗಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೋ, ಎಲ್ಲ ಸರಿ ಹೋಯ್ತಲ್ಲ ಅಂತ ಸುಮಿತ್ರಾ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ, ಇವನಿಗೊಂದು ಗತಿ ಮಾಡಬೇಕು, ಇಲ್ಲ ಅಂತಂದರೆ ನನ್ನನ್ನು ಸುಮ್ಮನೆ ಬಿಡಲ್ಲ, ಏನಾದರೂ ಒಂದು ಮಾಡ್ತೀನಿ, ಇವಾಗ ಮನೇಲಿ ಹೇಳಿ ಕಳಿಸಿದ್ರೆ ಅವರು ಹೋಗ್ಬೇಡ ಅಂತ ಹೇಳಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾನೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅಮ್ಮ ಸರಿ ನಾನು ದೀಪು ಪುಟ್ಟನ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಸಿದ್ದು ಕೇಳ್ತಾ ಇರ್ತಾನೆ, ಶಾರದಾರ ನಿಮಗೆ ಕಾಲು ನೋವಿದೆಯಲ್ಲ ಅಂದಾಗ ಪರವಾಗಿಲ್ಲ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ದೀಪು ಪುಟ್ಟನ ಕರ್ಕೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನನಗೆ ತುಂಬ ಭಯ ಆಗ್ತಿದೆ, ಆ ಗುಮ್ಮ ಅಪ್ಪ ಅನ್ನೋನು ಬಂದರೆ ತುಂಬ ಹೆದರಿಕೆ ಆಗುತ್ತಮ್ಮ ಅಂದಾಗ ಅಂಥವ್ರಿಗೆಲ್ಲ ಹೆದರ್ಕೋಬೇಡ ಪುಟ್ಟ, ಸರಿಯಾಗಿ ಪಾಠ ಕಲ್ಸೋಣ ಬಾ ಅಂತ ಹೇಳ್ತಿರ್ಬೇಕು. ಏನಮ್ಮ ಮತ್ತೆ ಅವ್ರ ಹತ್ರ ಹೋಗ್ತಾ ಇದೀವ, ನಾನು ಬರಲ್ಲ ಭಯ ಆಗುತ್ತೆ ಅಂದಾಗ ಹೆದರ್ಕೋಬೇಡ ಬಾ ಪುಟ್ಟ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಕಡೆ ಅದೇ ಸಮಯಕ್ಕೆ ಜ್ಯೋತಿಕಾ ಕಾಲ್ ಮಾಡಿ ಹೇಳಿದ ತಕ್ಷಣ ಈ ಕಡೆ ನರಸಿಂಹನು ಸಹ ಬೈಕಲ್ಲಿ ಬಂದೇ ಬಿಡ್ತಾನೆ. ಇಬ್ಬರು ಸಹ ಎದುರು ಬದುರು ಆದಾಗ ಈ ಕಡೆ ಶಾರದಾ ಕೋಪ ಮಾಡ್ಕೊಂಡು ನರಸಿಂಹ ಮುಖ ನೋಡ್ತಿದ್ರೆ ಅವನು ತುಂಬ ನಗಾಡ್ಕೊಂಡು ಶಾರದಾ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಅವನು ಸಹ ಬೈಕಿಂದ ಇಳಿತಾನೆ. ಈ ಕಡೆ ಶಾರದಾ ಸಿಪ್ಪು ಸೈಕಲಿಂದ ಇಳಿತಾ ಇರಬೇಕಾದ್ರೆ ಈ ಕಡೆ ದೀಪು ಪುಟ್ಟ ತುಂಬ ಹೆದರ್ಕೋತಾ ಇರ್ತಾಳೆ. ಆಗ ಏನು ಶಾರದಾ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಅಲ್ಲ ಮೇಡಮ್ ಅವರೇ ಏನು ಸಮಾಚಾರ ಅಂತ ಅಂದ್ಬಿಟ್ಟು ಏನು ಮದುವೆ ಆಗ್ದಲೆ ಹನಿಮೂನ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಾರದಾ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಏನೆಲ್ಲ ಕಡೆ ಸುತ್ತಾಡ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಹೇ ನಾಲ್ಗೆನ ಬಿಗಿಡ್ದು ಮಾತಾಡು, ಮನುಷ್ಯ ಮನುಷ್ಯತ್ವವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನರಸಿಂಹ ನಗಾಡ್ತಾ ಇರ್ತಾನೆ. ಈಗ ಮತ್ತೆ ಕೋಪ ಮಾಡ್ಕೊಂಡು ನರಸಿಂಹ ಹೇಳ್ತಾ ಇರ್ತಾನೆ, ಮುಚ್ಚೆ ಬಾಯ ನೀನು ಯಾವನ ಜೊತೆ ಸುತ್ತಾಡಕ್ಕೆ ಹೋಗ್ತಾ ಇದೆಯಲ್ಲ, ಬೆಳೀತಿರೋ ಮಗನ ಬಿಟ್ಟು ಸುತ್ತಾಡ್ತಿರಲು ನೀನು, ಮಜಾ ತಗೋತಿರಲು ನೀನು, ನನ್ನನ್ನು ಮೃಗ ಅಂತ ಹೇಳ್ತಿದ್ಯಾ ಅಂತ ಅನ್ಬೇಕಾದ್ರೆ ದೀಪು ಪುಟ್ಟ ಹೆದ್ರುಕೊಂಡು ಶಾರದನ್ ಸರ್ಗೆ ಹಿಡ್ಕೊಂಡು ಬರ್ತಾ ಇರ್ತಾಳೆ. ನೋಡು ಪುಟ್ಟ, ಇಂಥವ್ರಿಗೆಲ್ಲ ಎದುರು ಬೇಡ, ನೀನು ಹೋಗಿ ಅಲ್ಲಿ ನಿಂತ್ಕೊಂಡು ನಾನು ಬರ್ತೀನಿ ಅಂತ ಅವಳನ್ನ ತುಂಬ ದೂರ ಕಳಿಸ್ತಾಳೆ.
ಪರವಾಗಿಲ್ಲ, ಮಗಳಿಗೆ ಏನೇನೋ ಬುದ್ಧಿ ಬೇರೆ ಹೇಳ್ಕೊಟ್ಟಿದ್ಯಾ ಅಂತ ಅಂದಾಗ, ಹೌದು ನಿನ್ನಂತನಿಂದ ನನ್ನ ಮಗಳನ್ನ ದೂರ ಇಟ್ಟಿದ್ದೆ, ಆದರೆ ನೀನು ಎಂಥ ಕಿರಾತಕ ಹಾಗೆ ಎಂಥ ದ್ರೋಹ ಮಾಡಿದ್ಯಾ ಅಂತ ನನ್ನ ಮಗಳಿಗೂ ಗೊತ್ತಾಗಬೇಕು. ಹಾಗೆ ಸಮಾಜದಲ್ಲಿ ಎಂತೆಂಥವ್ರು ಇದ್ದಾರೆ ಅವ್ರನ್ನೆಲ್ಲ ಎದುರಿಸಿ ಯಾವ ರೀತಿ ಬದುಕಬೇಕು ಅಂತ ನನ್ನ ಮಗಳಿಗೆ ಹೇಳ್ಕೊಡ್ಬೇಕು. ಅದಕ್ಕೋಸ್ಕರ ನಾನು ಅವಳನ್ನ ಕರ್ಕೊಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಕಣೆ ಅಂತ ಚಪ್ಪಾಳೆ ಹಾಕ್ಕೊಂಡು ನಗಾಡ್ತಾ ಇರ್ತಾನೆ. ಹೌದು ಕಣೆ, ನೀನು ಮಾಡೋದೆಲ್ಲ ಸರಿ, ಆದರೆ ನಾನು ನನ್ನ ಮಗಳನ್ನ ಪಡ್ಕೊಳಕ್ಕೆ ಬರೋದು ಮಾತ್ರ ತಪ್ಪು ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಕೊಡಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ಕೊಡಲಿಲ್ಲ ಅಂದರೆ ನಾನು ಹೆಂಗೆ ತಗೋಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಗೊತ್ತು ಕಣೆ ಅಂತ ಹೇಳ್ಬಿಟ್ಟು, ಹೌದು ಅದೆಲ್ಲ ಸರಿ, ಏನು ಪದೇ ಪದೇ ಯಾವಾಗಲೂ ಸಿದ್ದು ಜೊತೆ ಸುತ್ತಾ ಇರ್ತೀಯಂತೆ ಅಂತ ಅನ್ಬೇಕಾದ್ರೆ ಶಾರದನಿಗೆ ಮತ್ತೆ ಕೆಟ್ಟ ಕೋಪ ಬರ್ತಾ ಇರುತ್ತೆ. ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ಪದೇ ಪದೇ ಅವನ ಜೊತೆ ನೀನು ರೆಸಾರ್ಟು ಅದು ಇದು ಮೀಟಿಂಗು ಅಂತ ಎಲ್ಲ ಹೋದ್ರೆ ನಾನು ಸರಿ ಇರಲ್ಲ, ನಿನಗದು ಸೆಟ್ಟಾಗಲ್ಲ, ಸುಮ್ಮನೆ ತೆಪ್ಪಗೆ ಮನೇಲಿರು, ನಿನ್ನನ್ನು ಹಾಗೆ ದೀಪುನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ನನ್ನನ್ನು ದೀಪುನ ನೋಡ್ಕೋತೀಯಾ, ಭ್ರಮೆ ಭ್ರಮೆಲಿ ಬದುಕಿದ್ವಿ ಅಂತ ಅನ್ಕೊಂಡಿದೀಯಾ, ನಡಿನೀರಲ್ಲಿ ಬಿಟ್ಟೋದವನು ನೀನು, ಹೆಣ್ಮಗು ಹುಟ್ಟಿತು ಅಂತ ನಮ್ಮನ್ನ ನಡಿನೀರಲ್ಲಿ ಬಿಟ್ಟೋದೆ, ಹಾಗೆ ಊರು ತುಂಬ ಸಾಲ ಮಾಡಿಬಿಟ್ಟು ಸಾಲ ತೀರ್ಸೋಕ್ಕಾಗ್ದಲೇ ಮನೆ ಬಿಟ್ಟು ಹೋದೆ, ಅದನ್ನೆಲ್ಲ ನಾನು ತೀರಿಸಿ ಜವಾಬ್ದಾರಿನ ಹೊತ್ಕೊಂಡು ಇಲ್ಲಿವರೆಗೂ ಬಂದೆ, ನಿನ್ನಂಥವನ್ನ ಯಾವತ್ತೂ ಸಹ ನಾನು ನಂಬಲ್ಲ, ನಂಬಿಕೆ ದ್ರೋಹಿ ನಿನ್ನಂಥವನು ಯೋಗ್ಯನೇ ಅಲ್ಲ ನನ್ನ ಮಗಳಿಗೆ ಅಂತ ಬೈತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನಿನ್ನ ಸಹವಾಸ ಸಾಕು, ನಮ್ಮ ಪಾಡಿ ನಮ್ಮನ್ನು ಬಿಟ್ಬಿಡು, ನಾವು ಸ್ವತಂತ್ರವಾಗಿ ಬದುಕ್ತಿದ್ದೀವಿ, ಯಾರ ಹಂಗೂ ಇಲ್ದೇ ಬದುಕ್ತಿದ್ದೀವಿ, ನಮ್ಮ ಪಾಡಿ ನಾವು ಬಿಟ್ಬಿಡು, ನಿನ್ನನ್ನು ನಂಬಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅದೆಲ್ಲ ಸರಿ, ಏನು ನೈಟೆಲ್ಲ ಡ್ಯೂಟಿ ಮಾಡ್ತೀಯಂತೆ, ಸಿದ್ದು ಜೊತೆ ರೆಸಾರ್ಟ್ಗೆಲ್ಲ ಹೋಗ್ತಿದೆಯಂತೆ, ರಾತ್ರಿ ಎಲ್ಲ ಏನೇನು ಮಾಡ್ತಿರ್ಬೋದು, ಬರೀ ತುಂಬ ಬೇರೆ ಚಳಿ ಆಗ್ತಿದೆ ಅಲ್ವಾ, ಏನೇನೋ ಮಾಡಿರ್ಬೋದು ಅಲ್ವಾ ನೀನು ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ಕೆಟ್ಟ ಕೋಪ ಬಂದು ಹಾಗೆ ಗುರ ಗುರಾಯಿಸ್ಕೊಂಡು ಹಾಗೆ ನರಸಿಂಹನ ಮುಖ ನೋಡಿಕೊಂಡು, ನಾಲ್ಗೆ ಇದೆ ಅಂತ ಎಡೆಬಿಡದೆ ನೀನು ಹೆಂಗೆ ಬೇಕಂಗೆ ಮಾತಾಡಬೇಡ ಆಯಿತಾ, ಪ್ರಪಂಚದಲ್ಲಿ ಎಲ್ಲರೂ ನಿನ್ನ ಥರ ಕೆಟ್ಟ ಜನ ಇರಲ್ಲ ಅಂದಾಗ ಚಳಿ ಬೇರೆ ಆಗ್ತಾ ಇರುತ್ತೆ, ವಯಸ್ಸು ಬೇರೆ ಇದೆಯಲ್ಲ, ಅದಕ್ಕೆ ಆ ಥರ ಅಂದೆ ಅಂತ ಅನ್ಬೇಕಾದ್ರೆ ಬಾಯಿ ಮುಚ್ಚು, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೂ ನಿನಗಿಲ್ಲ ಅಂತ ಬೈತಿರ್ಬೇಕಾದ್ರೆ ಏನೇ ಏನೇ ಆವಾಜ್ ಆಗ್ತೀಯ ಅಂತ ಹೇಳ್ತಾ ಇರ್ತಾನೆ. ಆಗ ಹೊಡೆಯೋಕೆ ಅಂತ ಹೋದಾಗ ಅವಳ ಕೈನ ಇಟ್ಕೊಂಡು ಹಾಗೆ ನುಲ್ಚಿದಾಗ ಅಮ್ಮ ಅಂತ ಕಿರ್ತಿರ್ಬೇಕಾದ್ರೆ ದೀಪು ಪುಟ್ಟ ಓಡ್ ಬಂದು ಅವನ ಕೈನ ಕಚ್ಬಿಟ್ಟು ಬಿಡಿಸ್ಬಿಡ್ತಾಳೆ. ಅಮ್ಮ ಪ್ಲೀಸ್ ಬಾರಮ್ಮ ಹೋಗೋಣ ಅಂತ ಹೇಳ್ತಿರ್ಬೇಕಾದ್ರೆ ಇಂಥವ್ರಿಗೆಲ್ಲ ಎದುರು ಬೇಡ ಪುಟ್ಟ, ಇವನಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ.
ನರಸಿಂಹ ಕೈನ ನುಚ್ಚಿ ಜೋರಾಗಿ ದೂಕ್ಬಿಡ್ತಾನೆ. ಅವಳು ಹೋಗಿ ಕಲ್ಲಿಗೆ ಹೊಡ್ಕೊಂಡ ತಕ್ಷಣ ತುಂಬ ಏಟಾದಾಗ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಅಮ್ಮ ತುಂಬ ನೋವಾಗ್ತಿದೆ ಅಲ್ವಾ ಅಂದಾಗ, ಪರವಾಗಿಲ್ಲ ಬಿಡು ಪುಟ್ಟ, ಇವನು ಜೀವನದಲ್ಲಿ ಎಷ್ಟೋ ನೋವು ಕೊಟ್ಟಿದ್ದಾನೆ, ಇದ್ಯಾವುದು ನನಗೆ ದೊಡ್ಡ ವಿಷಯ ಅಲ್ಲ, ಆದರೆ ಯೋಚನೆ ಮಾಡಬೇಡ, ಇವನಿಗೆ ಸರಿಯಾಗಿ ಬುದ್ಧಿ ಕಲ್ಸೋಣ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಎದುರ್ಕೊಂಡು ಓಡೋಗ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.